Welcome back to my channel. ಬನ್ನಿ, ಇವತ್ತಿನ ನೋಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ್ರಿ.
ಹ್ಞೂ ಇವಾಗ ಎಲ್ಲಿ ಮಮ್ಮಿ?
ಇದಕ್ಕೆ ಹೋಗನ್ಮ, ಹುಬ್ಳಿ ಹೋಗನ್ರಿ.
ಹ್ಞೂ
ಹುಬ್ಳಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬರ್ಮ.
ಆಯ್ತು ತಗೋ.
ಹಾಂ, ಆರಿಪ, ಫಸ್ಟ್ ನಂದು ನೂರಕ್ಕೆ ಆಗಿದ್ದ ಪಾರ್ಟಿ ನಿನಗೂ ದಾದಿ ಮಗು.
ಹೌದಾ?
ಹಾಂ, ನನ್ನ ಸಪೋರ್ಟ್ ಇವ್ರು ಇವರಿಬ್ರು. ಹಂಗಾಗಿ ಇವ್ರಿಬ್ರಿಗೆ ಮೊದ್ಲ ನಾನು ಪಾರ್ಟಿ ಕೊಡ್ಸಾತಿ ನೋಡ್ರಿ. ಹೋಟೆಲಿಗೆ ಕರ್ಕೊಂಬಂದು ನೋಡಾಕತ್ತಾಳ್ರಿ. ಆರಿಪಗೆ ಏನು ಇಷ್ಟ ಆಗೈತಿ, ದಾದಿ ಮಗ ಏನು ಇಷ್ಟ, ಅದನ್ನ ಇವತ್ತು ತಗೊಳ್ಳೋದು. ನನ್ನ ಇಷ್ಟ ಅವರ ಇಬ್ರು ಹೇಳಿದ್ರಿ ಇವತ್ತು.
ಚಿಕನ್ ಕಡಾಯಿ,
ನೋಡ್ರಿ, ನೋಡಾಕತ್ತಾಳ್ರಿ.
ತಂದೂರಿ ರೊಟ್ಟಿ ಐತೆ ನೋಡು,
ತಂದೂರಿ ರೊಟ್ಟಿ ದಾದಿ ಮಗ ಬರಲ್ಲ. ಬಿಸಿ ಬಿಸಿ ಚಪಾತಿ ತಗೋ, ಗ್ರೇವಿ ತಗೋ.
ಪರಾಟ,
ಹಾಂ, ತಗೊಂಬಿಡು. ಪರಾಟನೂ ಬರಂಗಿಲ್ಲ ಅವ್ರಿಗೆ.
ಮತ್ತೆ ಇದು ಇಲ್ಲ ಮಮ್ಮಿ ಹೇಳೇ ತಗೋ, ಆರ್ಡರ್ ಮಾಡೀನಿ.
ಆರ್ಡರ್ ಮಾಡಿದೆ, ಆರ್ಡರ್ ಮಾಡಿದ್ನಂತ್ರಿ. ಮಸ್ತ್ ನೋಡಿ ಅದಾರ ಈಗ.
ಹಾ ಆಯ್ತಾಯ್ತು.
ಊಟ ಬಿಟ್ಟು ಆಮೇಲೆ ಕಡೆ ಹೋಗೋಣ ಬಜಾರ್ಗೆ.
ಉಲ್ಟಾ ಗಿರಾಕಿದ್ರಿ ನೀವು, ಉಲ್ಟಾ ಗಿರಾಕಿದ್ರಿ.
ಆ ಒಂದೂವರೆ ಆತ್ ಟೈಮ್.
ಹಾ
ಮತ್ತ ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಪರೋಟ ರೀ, ಕೊಲ್ಲಾಪುರಿ ಚಿಕನ್ ಏನಿದೆ.
ಹಾ
ಹಾ, ಕೊಲ್ಲಾಪುರಿ ಚಿಕನ್ ಹೇಳ್ಯಾರಿ. ಮಸ್ತಾಗಿ ಊಟ ಮಾಡನ್ರಿ ಈಗ. ನಮ್ದು ಊಟ ಆದ್ರೆ ನಮ್ಮ ಮಾರಿಪೈನ ಊಟ ಮಾಡಕತ್ತಾಳ. ಅಮ್ಮನಂತ್ರ ಮೊದ್ಲ ಊಟ ಆಗ್ಬಿಡ್ತ್ರಿ. ಅವರು ಸಪ್ಪ ನನ್ನ ಗ್ರೇವಿ ಅದು ತಗೊಂಡ್ರಿ ಅವ್ರು. ನಾನು ಬಿರಿಯಾನಿ ಒಲ್ಲೆ, ಅದು ಅಕ್ಕಿ ಉದ್ದಿರ್ತಾವು ಅಂತ ಹೇಳಿ ಅಂದ್ ಒಲ್ಲೆ ಅಂದ್ರಿ ಅವ್ರು. ಅದ್ರಾಗಿನೂ ಅಷ್ಟು ಬಿಟ್ರಿ ಅವ್ರು.
ಹೋಗಂಗಿಲ್ವಾ ಅವು?
ಹ್ಞೂ, ಹೋಗಲ್ಲ ರೀ.
ಉದ್ದನ್ನಕ್ಕೆ ಹೋಗಂಗಿಲ್ಲ, ಬಿರಿಯಾನಿ ಹೋಗಂಗಿಲ್ಲ.
ಹೌದ್ರಿ.
ಬ್ಯಾಳಿ ಸಾರು ಅನ್ನ ಒಂದ್ ಎರಡು ಚಪಾತಿ ಚಲೋ.
ಚಪಾತಿ ಅದು ಚಲೋ ಆಗ್ತಿತ್ತು. ಚಪಾತಿ ಬಿಸಿ ಇದ್ದು ರೀ. ಹ್ಞೂ,
ಬ್ಯಾಳಿ ಸಾರು ಒಂದು ತುತ್ತು ಅನ್ನ ಒಂದು ಬಿಟ್ರೆ ಸಾಕು ನಮ್ಗೆ.
ಸಾಕ್ರಿ. ಈಗ ಊಟ ಮಾಡಿ ನಡ್ಕೊಂತ ಹೋಗಕತ್ತೀರಿ, ಸ್ವಲ್ಪ ವಾಕಿಂಗ್ ಆದಂಗ ಆಗುತ್ತ ಅಂತೇಳಿ ಅಂದ. ಅಮ್ಮ ಟಿವಿ ಅಂಗಡಿ ಹೋಗಾರಂದ್ರಿ. ನಮ್ಮನ್ ಟಿವಿ ತೊಗೊಂಬಂದಿಲ್ರಿ. ದೀಪಾವಳಿಗೆ ಏನ್ ಕೊಡ್ತಾರ ಆಫರ್ ನೋಡಮ್ಮ ಅಂತ ತೊಗೊಂಬಂದ್ ಒಂದ್ ತಿಂಗಳ ಆತ್ರಿ. ನಮ್ಮಮ್ಮ ಈಗ ಹೊಂಟಾರಿ. ಬ್ಯಾ ಬರ್ರಿ ಅಂದ್ರ ನೋಡನ್ರಿ ಏನಂತಾರ ಅವ್ರು. ನಮ್ಮ ಮಾರಿಪ್ಪ ಥಿಯೇಟ್ರ್ ನೋಡಕತ್ತಾಳ್ರಿ. ಅಂದ್ರ ನಾವು ಹೋಗೇ ಇಲ್ಲ ರೀ ಥಿಯೇಟ್ರ್ ನೋಡಿಲ್ರಿ. ಒಳಗೆ ನಾವು ಹೊರಗೆ ಅಷ್ಟ ನೋಡೋದು. ಅಮ್ಮ ಟಿವಿ ಅಂಗಡಿ ಮತ್ತೆ ಕ್ಯಾನ್ಸಲ್ ಮಾಡಿದ್ರಿ. ಈಗ ನಡ್ಯಕ್ ಆಗ್ಬೇಕಲ್ರಿ ಅಲ್ಲಿವರೆಗೂ. ಆಟೋ ಹುಡ್ಕಾಕತ್ತಾರ, ಆಟೋ ಒಂದು ನಿಲ್ವ ನಿಲ್ಲ ನಿಂತೈತೆ ನೋಡಮ್ಮ.
ಇಂಥದ್ದಿಲ್ಲ ಇಲ್ಲ ಅಲ್ಲಿ ಆಟೋದಾಗ ಯಾರು ಇಲ್ಲ. ಮಾವಳಿ ಅದಾವ ಎಲ್ಲ ರುಚಿ
ಇಲ್ಲಿ ಓಡ್ನಿ ನೋಡಕತ್ತೀವಿ ನೋಡ್ರಿ. ಅರೆ ನಂಗೆ ಇಂದ್ ಕೊಡ್ಸ್ಮ ಇನ್ನೊಂದು, ಇದ್ರೊಂದು ಕೊಡ್ಸ್ ನಂಗೆ ಇದ್ರಾಗಿಂದ ಒಂದು.
ये भी अच्छा देखे.
ಇಲ್ಲಿ ಒಂದು ನಾಲ್ಕು ಓಡ್ನಿ ತೊಗೊಂಡಿವ್ರಿಪ್ಪ. ಇಲ್ಲಿ ಯಾರಿಪ್ಪ ಹೊಚ್ಕೊಂಡಲ್ರಿ ಇಂಥವರಿ. ನೀರ ಹಾಕಿದ್ನಿ ಅಂದ್ರೆ ಇದಾಕಮ್ಮ.
ಕಾಟನ್ ಸೀರೆ ಹಾಂ ರೀ, ಮೆತ್ತಗದಾವೆ, ಚಲೋ ಅದಾವು.
ನೀರ ಹಾಕಿದಂದ್ರ ಇದಾಕವ್ರಿ.
ಏ ಮೈ ತುಂಬ ಅಕ್ಕಾವ ಇವು.
ನಾಲ್ಕು ತಗೊಂಡ್
ಇಲ್ಲಿಂತ ಪ್ಯಾಂಟ್ ತೊಗೊಳಕತ್ತಾರ ಇವ್ರು. ನೋಡಿದ್ರಿ ಉದ್ದ ಅದಾರ ನೋಡಲ್ಲ, ಅದೇನೋ ಸಣ್ಣ ಅಕ್ಕವು ನೋಡ್ ತಗೋ. ತಗೊಂಡ್ರಿ ಟಾಪು ಪ್ಯಾಂಟ್ ಎಲ್ಲ ದೊಡ್ಡ ಒಂದು ಗೋಣಿ ಚೀಲ ಅಂತ ತಗೊಂಡ್ರಿ.
ಯಪ್ಪ, ನೀನ್ ತಗೋ, ಹಚ್ಚಾಗ ಹೋಗಿ ತಗೊಂಡು ನಾ ಇಲ್ಲೇ ಕುಂತು ತಂದ್ಬೇಕಾಗ ದೇಡ್ ಸಾವಿರ ರೂಪಾಯಿ ಕ್ಯಾಶ್ ಲಗೇಜ್ ಮತ್ತೆ.
ಏನ್ರಿ ತಗೊಂತೀಯ? ನಮ್ಮ ಮಾರಿಪ್ಪ ಮತ್ತೆ ಹೂ ತೊಗೊಂಬರಕ್ ಹೋಗಿದ್ರಿ. ಇಲ್ಲಿ ನೋಡ್ರಿ ಎಲ್ಲ ಸ್ಟೇಷ್ನರಿ ಸಾಮಾನು ನೋಡ್ರಿ ಇವು. ಈ ಕಡೆಗೆ ಇದ್ವೆಲ್ಲ.
ನೀನೇ ಮಾಡಿದಿ ಬಂದ ದುಕಾನ.
ಹಾಗೆ ಊಟಕ್ಕೆ ಹೋಗಿರ್ತಾರೆ ಈಗ. ಅವು ಬಂಗಾರದ ಅಂಗಡಿ ಏನೈತನ ಬರ್ರಿ ನೋಡೋಣ. ಹಣ್ಣು ರೀ.
ಹ್ಮ್
ಇಲ್ಲಿ ನೋಡ್ರಿ ಮತ್ತೆ ನಾವು ಶಾ ಬಜಾರ್ಗೆ ಬಂದಿರಿ. ಇಲ್ಲಿ ಬಂಗಾರದ ಅಂಗಡಿ ಹೋಗೋಣ್ರಿ ಈಗ ಶಾ ಬಜಾರ್ದೊಳಗೆ.
ಹ್ಮ್ ಇವಾಗ ಜಸ್ಟ್ ಬಂದಿರಿಪ್ಪ.
ಬಂದಿ ನೋಡ್ರಿ ನಾವು ಮನೆಗೆ. ಎಲ್ಲಿ ಅಡ್ಡಾಡಿಲ್ಲ ಅಂದ್ರೆ ಸುಸ್ತಾಗ್ಬಿಡೈತಿ ಅದು.
ಎಷ್ಟು ಹನ್ನೆರಡುವರೆಗೆ ಹೋಗ್ಯಾವ ನಾವು.
ಒಂದು ಗಂಟೆ ಆಗಿತ್ತಾನ ಎಷ್ಟಾಗಿತ್ತಾನ.
ಎಷ್ಟು ದೊಡ್ಡ ದೊಡ್ಡದ ನೋಡು ಮಮ್ಮಿ.
ಚಂದ ಅದ ನೋಡಿ ಅಲ್ಲ, ಮಸ್ತ್ ಅದ ಒಡ್ನಿ.
ಹ್ಮ್
ಎಷ್ಟು ನಾಲ್ಕು ಒಡ್ನಿ ತೊಗೊಂಡ್ರ ಮಾರಿಪಾನ್ ತೊಗೊಂಡಾಳ್ರಿ. ಇವು ಅರ್ಶಿಯಾಗ ತೊಗೊಂಡವ್ರು ನೋಡ್ರಿ. ಟಾಪ್ ಹೆಂಗೆ ಅದಾವ ನೀವು ನೋಡ್ರಿ ಬಿಚ್ಚಿ.
ಪಿಚ್
ಲಾಂಗ್ ಅದಾವ ಏನು ಶಾರ್ಟ್ ಅದಾವ ಇವು?
ಹಿಡಿದು ನೋಡಿಲ್ಲ ನನಗೆ ನೀನು.
ನೀನು ಹಿಡಿದು ನೋಡಿದೆ
ಹ್ಞೂ ಅವ.
ಮತ್ತೆ ಹೇಳ್ಬೇಡಂತೀಯ.
ಹ್ಞೂ
ಮೆತ್ತಗದಾವ ರೀ ಇವು.
ಎರಡು ನೂರು ರೂಪಾಯಿ ಟಾಪ್ ಅವು.
ಹ್ಞೂ ಎರಡು ನೂರು ರೂಪಾಯಿ ಒಂದು ಟಾಪ್ ರೀ. ಅವು ಏಳ್ನೂರು ರೂಪಾಯಿ ಒಂದು ಇವು. ಹ್ಞೂ ಮಸ್ತ್ ನೋಡಿವಲ್ಲ, ಮೆತ್ತಗದಾವ ರೀ, ಚಂದ ಐತಿ ಅದು.
ಪ್ಲಾಜೋ the. ಹ್ಞೂ
ಕಲರ್ ಮಸ್ತ್ ಐತಿ. ಇವೆರಡು
ಪ್ಲಾಜೋ
ಪ್ಲಾಜೋ ಪ್ಯಾಂಟ್ ರೀ. ಹಾಗೆ ಜೇಬದಾನ ಇದಕ್ಕೆ? ಜೇಬ್ ಇದ್ವಲ್ಲ ರೀ, ಎದಕ್ಕೈತಿ?
ಅದಕ್ಕೆಲ್ಲ ಇದಕ್ಕೈತಿ ಟಾಪಿಗೆ.
ಟಾಪಿಗೆ ಅದಾನ ಅವು?
ಹಾಂ ಇವಾಗ ಜೇಬಿದ್ದು ಅವು ತಗೊಂಡಿಲ್ಲಲ್ಲ ನಾವು, ಸಣ್ಣ ಹಾಕಾಗತ್ತಿದ್ವು.
ಇದಕ್ಕೆ ಇದ್ವಲ್ಲ ಇಲ್ಲೇ ಸೈಡ್ನಾಗ. ಅವು ಸಣ್ಣ ಹಾಕತ್ತಿದ್ವು. ಹೌದು. ಹ್ಞೂ ಇವು ಚಲೋ ಅದ ನೋಡ್ರಿಪ್ಪ. ಇವು ಆರಿಫನ್ ಟಾಪ್ ಇದು. ಇದು ಆರಿಫನ್ ಆರಿಫನ್ ಹೆಂಗೈತೆ ಅಣ್ಣ ತಡಿ.
ಬೆಳೆದ ತಗೊಂಡಿಕ್ಕಿ.
ಬಿಳದ್ ನೈಮಾ ಉಸ್ಕ ಪ್ಯಾಂಟ್ ಕಲರ್ ಮ್ಯಾಚಿಂಗ್,
ಹ್ಞೂ ಬಿಳಿಯ ತಗೊಂಡ್ರಿಪ್ಪ ನೋಡಂತ್ರಿ. ಇದು ಸೇರಾಕತ್ತಿದ್ದೆ ಇದ್ರ.
ಪ್ಯಾಂಟ್ ಕಲರ್ ಕಮ.
ಅರ್ಶಿನ ಎಂತ ಚಂದ ಐತೆ ಅದು.
ಹೌದು, ಚಂದ ಐತದ, ಅರ್ಶಿನ ಚಂದ ಐತಿ.
ಹ್ಞೂ
ಹ್ಞೂ ಯೆಲ್ಲೋ ಕಲರ ಇದು ಚಂದ ಐತಿ.
ಇಂಥ ತಗೊಂಡಾಳ್ರಿ ಈಕೆ ಈ ಥರ. ಇದು ಆರಿಫನ್ ಮತ್ತು ಇವು ಒಡ್ನಿ ರೀ.
ಎರಡು ಸೇಮ್ ಅರ್ಶಿಯ
ನಾಲ್ಕು ಒಡ್ನಿ ತೊಗೊಂಡಾಳ್ರಿ. ಆರಿಫ್ ಅಂದಾರ ಇದೆಲ್ಲ ಒಡ್ನಿ. ಮತ್ತು ಹೂ ತೊಗೊಂಡಾಳ್ರಿ. ನಾನು ಸೇಬು ತೊಗೊಂಬಂದಿರಿಪ್ಪ.
ಕರೆ
ಅರ್ಶಿಯಾಗ ಸೇಬು ಮತ್ತು ಬಿರಿಯಾನಿ ಕಟ್ಕೊಂಬಂದಿನಿ ಈಕಿಗೆ. ಅರ್ಶಿಯಾಗ ರೀ. ಎಲ್ಲಿ ಬಿರಿಯಾನಿ?
ನಗತಾಳೇನಲ್ಲಿ ಪ್ಯಾಂಟ್
ಬಿರಿಯಾನಿ ಕಟ್ಕೊಂಬಂದಿನಿ ಬಿರಿಯಾನಿ ರೀ. ತಗೋ ಅರ್ಶಿಯ ತಿನ್ನಮ್ಮ. ಮತ್ತು ಸ್ವಲ್ಪ ತರಕಾರಿ ತೊಗೊಂಬಂದಿರಿ. ಆಲೂಗಡ್ಡೆ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಎಲ್ಲ ಅದು ತೊಗೊಂಬಂದಿವಿ ರೀ. ಇನ್ನು ನೆಕ್ಸ್ಟ್ ಐತ್ರಿ ಇನ್ನು ಆರಿಪ ಒಂದು ಎರಡು ಜಿ ತೊಗೊಂಡಾಳ್ರಿ ಚಪ್ಪಲ್ ರೀ. ಅವ್ರದ್ದು ಆದಿಮ ಏನೋ ಒಂದು ಡೈಲಾಗ್ ಹೊಡೆದ್ರಿ ಆಕಿಗೆ. ಬ್ಯಾಡ್ರಿ ಅಂತ ಹೇಳಂಗಿಲ್ಲ ನಾನು.
ಎಲ್ಲ ಹೇಳ್ಬಿಡು ನಡಿತೈತಿ.
ಹೇಳ್ಬಿಡ ಇಬ್ರು ಜಗಳ ಮಾಡಕತ್ತಿದ್ರಿ, ಚಪ್ಪಲಿ ನನಗೆ ಬೇಕು ನನಗೆ ಬೇಕು, ನಾನು ತೊಗೊಂಬಂದಿನಿ ಅಂತ ಈಕಿ, ನಾನು ನಿನ್ಗೆ ಬೇಕಂತ ಈಕಿ. ಅದಕ್ಕೆ ಅಮ್ಮ ಹೇಳಿದ್ರೆ ಒಂದ್ ಜೊತೆ ಕೊಳ ಹಾಕ್ಯಾರ, ಒಂದ್ ಜೊತೆ ಕಾಲ ಹಾಕಿ ನೀನು ಅಂತ ಹೇಳ್ಬಿಟ್ರಿ ಈಗ ಆಕಿಗೆ.
ಹ್ಞೂ ಅಷ್ಟು ಮಾಡ್ಕೊಂಡು ಕುಂತು ಬಿಡ್ತೇನೆ ನಾ ಈಗ.
ಹ್ಮ್ ಹಾಂ ಅಷ್ಟು ಮಾಡ್ಕೊತ ಕುತ್ಕೊಂಡ್ಬಿಡಿ. ಮತ್ತೆ ಇನ್ನ ಐತ್ರಿಪ್ಪ ನೆಕ್ಸ್ಟ್ ಅಮ್ಮ ಹೇಳ್ತಾರೆ ಅದನ್ನ. ರೀ ಸ್ವಲ್ಪ ಮುಹೂರ್ತ ಮುಂದಾಗಿ ಮೊದ್ಲು ಅಮ್ಮ ಬೆಳ್ಳಿನ ತಗೊಂಡಾರಿಪ್ಪ. ಮೊದ್ಲು ಬೆಳ್ಳಿ ತಗೋಬೇಕಂತ ಬಂಗಾರ ತಗೊಂಡಿವ್ರಿ, ಮೊದ್ಲು ಬೆಳ್ಳಿ ಖರೀದಿ ಮಾಡಮ್ಮ ಅಂತಂದ.
ಹಾಂ, ಬೆಳ್ಳಿ ಖರೀದಿ ಮಾಡ್ಬೇಕಂತೇಳಿ ಬೆಳ್ಳಿ ತೊಗೊಂಡೆವ್ವ.
ಹ್ಞೂ ರೀ.
ಈಗ ಮೊಮ್ಮಗಳು ಕೊಡೋಕೆದ ಅಲ್ಲ, ಒಂದೊಂದು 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 ತೊಗೊಂಡು ಇಟ್ಕೊಂಡ್ರೆ ಆತು ಅಂಥೇಳಿ.
ಹ್ಞೂ
ಮತ್ತು ಇವತ್ತೆಲ್ಲ ನಾಳೆ ಕೊಡೋದಲ್ವೇ, ಕೊಡೋದ್ರ ಸಲುವಾಗಿ ಬೆಳ್ಳಿದು ಬೆಸಟ್ ತೊಗೊಂಡೇವಿ.
ಇವತ್ತಿಲ್ಲ ನಾಳೆ ಕೊಡೋದಲ್ರಿ ಮತ್ತೆ. ಹ್ಞೂ ಬ್ರಾಸ್ಲೆಟ್ ಹುಡುಗಗ್ರಿ, ಹುಡುಗ ಕೊಡಾಕ್ರಿ ಅದು.
ಹಾಂ, ಹುಡ್ಗಗೆ ಕೊಡಾಕ.
ಹ್ಞೂ ಹುಡುಗ ಯಾರು ಹಾಕಾರ ನೋಡ್ರಿ ಅವ್ರಿಗೆ ಕೊಡಾಕ್ರಿ ಅದು.
ಹಾಂ, ಹುಡುಗ ಯಾರು ಅಕ್ಕಾರ ಅಕ್ಕಾರ ತಗೋ, ಆಗಾರ ಆಗಾರ ಅಕ್ಕಾರ.
ಹಾಂ ಹಾಕಾರಂದ್ರೆ.
ಒಂದು ಬೆಳ್ಳಿ ಉಂಗುರ, ಒಂದು ಬ್ಯಾಸ್ಲೆಟ್.
ಹ್ಞೂ ಹ್ಞೂ ಇಂಥ ಬ್ರಾಸ್ಲೆಟ್ ತೊಗೊಂಡಿರಿ ನಾವು.
ಹಾಂ, ಹ್ಞೂ, ಬ್ಯಾಸ್ಲೆಟ್ ತೊಗೊಂಡು ನೋಡಿ ಇಂಥದ್ದು.
ಅಷ್ಟ ಹಳ್ಯಾಗ ತೋರಿಸ್ಬಿಡಮ್ಮ.
ಹಾಂ, ಹಳ್ಯಾಗ ಯಾಕೆ ಕಡೆಗೆ ತೆಗೆದು ತೋರಿಸ್ತೇನೆ ತಡಿ ನಾನು. ಬ್ಯಾಸ್ಲೆಟ್ ಚಂದ ಐತಿ, ಅಗದಿ ದಪ್ಪ ದೊಡ್ಡ ಅಂದ್ರೆ ಇದಾಗಂಗಿಲ್ಲ, ಭಾಳ ಆತ.
ಹಾಂ
ಇದು ಮೂರು ತೊಲಿ ಮ್ಯಾಗ ಐತಂತ, ಅದ್ರ ಸಲುವಾಗಿ ಇಲ್ಲ ಇಲ್ಲ ಮೂರು ತೊಲಿ ಮ್ಯಾಗ ಐತಂತ, ನಾಲ್ಕು ತೊಲಿಗೆ ಸ್ವಲ್ಪ ಕಡಿಮೆ ಐತಂತ.
ನಾಲ್ಕು ತೊಲಿ ಏನೈತಂದ್ರಮ್ಮ ಅದು? ಹೌದೇನ್ರಿ? ಹ್ಞೂ
ಇದು ಚಂದ ಕಟ್ತಿ, ಇದೇ ಇರ್ಲಿ ತಗೋ ಅಂತ ತೊಗೊಂಡ್ವಿ. ಏನು ಅಂದ್ರೆ ಬೆಳ್ಳಿನ ಬೆಳ್ಳಿ ಮೊದಲು ತೊಗೋಬೇಕು ಬೆಳ್ಳಿನ.
ಶುಭ ಸಂಕೇತ ಅಂತ್ರಿ ಬೆಳೀರಿ ಮೊದಲು ಬೆಳಿ ತಗೋಬೇಕಂತ.
ಹ್ಞೂ, ಬೆಳ್ಳಿದು ಮೊದಲು ತೊಗೋಬೇಕಂತಂದು ಬೆಳ್ಳಿ ತೊಗೊಂಡು ನೋಡುವ. ಎಲ್ಲ ಕರ್ನಾಟಕ ಜನತೆ ಆಶೀರ್ವಾದ ಏನಂದ್ರೆ ಬಿ ಫಾತ್ಮಾಗ ಆಶೀರ್ವಾದ ನಮ್ಮ ಮಕ್ಳ ಮ್ಯಾಗ ಸದಾ ಇರಲಿ ಅಂತ ಬೇಡ್ಕ್ಯಂದು.
ಮತ್ತು ಹಂಡ್ರೆಡ್ ಕೆ ಆತಲ್ಲ ಮಮ್ಮಿ.
ಹಾಂ ಹಾಂ, ಅದು ನಮ್ಮ ಮಕ್ಳ ಮ್ಯಾಗ ಹಿಂಗೆ ಇರಲಿ ಎಲ್ಲಾರು.
ಹಂಡ್ರೆಡ್ ಕೆ ಆತಲ್ರಿಪ್ಪ, ಖುಷಿ ರೀ ಇವತ್ತು ಫುಲ್ಲು ಖುಷಿ ನಮಗೆ.
ಮತ್ತು ಒಂದು ಜೊತೆ ಹೂ ತೊಗೊಂಡಿವ ಕಿವ್ಯಾಗಿನು.
ಹಾಂ ರೀ, ಹೂವು ಅವು ಇದಕ್ಕೆ ಬೇಕಾಗಿದ್ದಲ್ಲ ನನಗೆ, ಇದಕ್ಕೆ ಹಾಕಕ್ಕೆ ಬೇಕಾಗಿದ್ರು ನನಗೆ.
ಹಾಂ, ಹ್ಞೂ ಹ್ಞೂ, ಜಬ್ಕ್ಯಾಗ ಬೇಕಂದ್ಲ ತೊಗೊಂಬಂದ್ವಿ.
ಅದೇ ರೀ, ಇದಕ್ಕೆ ಹಾಕಕ್ಕೆ ಅವು ಬೇಕಾಗಿದ್ರು ನನಗೆ ಮೇಲೆ ಹಾಕಕ್ಕೆ ರೀ ಅವು.
ಹ್ಞೂ,
ಹಾಗಾಗಿ ಅವು ಒಂದು ಜೊತೆ ಹೂ ತೊಗೊಂಡಿವ್ರಿ. ಇವು ಹಂಗೆ ಉಳ್ದಿದ್ರಿ ಇನ್ನು.
ತಗೋದು
ಚಂದ ಭಾಳ ಅದ ರೀ ಇವು, ಇವು ಭಾಳ ಸಖತ್ ಅದ ರೀ ಇವು.
ಇವನ್ ತೊಗೊಂಡ್ವಿ.
ಇವನ್ ತೊಗೊಂಡಿರಿ ಒಂದು ಜೊತೆ ರೀ.
ಹ್ಞೂ, ಆಮ್ಯಾಗ ಅವು ಬುಗಡಿ ಹಾಕಿ ಬುಗಡಿ ತೊಗೊಂದ್ಲು. ಒಂದು ಬುಗಡಿ ಕಳ್ಕೊಂಡಿದ್ಲು, ಒಂದು ಬುಗಡಿ ಕಳ್ಕೊಂಡಿದ್ಲು, ಅದನ್ನು ಹಾಕಿ ಬುಗಡಿ ತಗೊಂಡ್.
ಹ್ಞೂ ಬುಗುಡಿ ಕಳ್ದತ್ತಲ್ರಿ ನಂದು. ಎಷ್ಟು ದುಬಾರಿ ಅಂತೀರಿ, ಎಷ್ಟು ದುಬಾರಿ ಆತ್ರಿಪ್ಪ. ನಾ ಬರೀ ಆರ್ನೂರು ಹಿಂಗೆ ಕೊಟ್ಟು ತೊಗೊಂಡಿದ್ವಿ ರೀ.
ಏನು ಎಲ್ಲ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ನಮ್ಮ ಮಕ್ಳ ಮ್ಯಾಗ ಹಿಂಗೆ ಇರಲಿ ಅಂತ ಬೇಡ್ಕೇಳದ್ವ.
ತೋರ್ಸ್ಮ ಒಂದು ಬುಗುಡಿ ರೀ.
ದೇವ್ರ ಆಶೀರ್ವಾದ ಎಲ್ಲ ಕರ್ನಾಟಕ ಜನ ಎಲ್ಲರದ ಆಶೀರ್ವಾದ ಅವ್ರ ಮ್ಯಾಗ ಇರಲಿ ಅಂತ ಬೇಡ್ಕೇಳೋದು.
ಹ್ಞೂ ಇಲ್ಲದ ನೋಡ್ರಿ, ಇಟ್ಟದ ನೋಡ್ರಿ ಬುಗುಡಿ ಅವು.
ಬುಗಡಿ ಇಟ್ಟಿಟ್ಟದ ನೋಡುವ ಬುಗಡಿವು, ಬುಗಡಿ ತೊಗೊಂಬಂದ್ವಿ. ತಗೋರ್ಬಿ ಒಗಾತಿಲ್ ತೆಗೆದಿಡ್ರಿ.
ಹ್ಞೂ ಇವು ಬುಗುಡಿ ರೀ
ನಮ್ಮ ಮರಿಪ್ಪ ಕೊಟ್ಟೆ ಅಲ್ಲ, ಕೊಟ್ಟನೆ ಅಂದ್ರೆ ಮದ್ಮಗ್ಗ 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 ಬೇಕಲ್ಲ ಉಂಗುರ, ಅದ್ರ ಸಲುವಾಗಿ ಉಂಗುರ ತೊಗೊಂಬಂದೆವ್ವ.
ಹುಡುಗಗ್ರಿ. ಹ್ಞೂ ಮದುಮಗ
ಹ್ಞೂ
ಒಂದೊಂದು ಒಂದೊಂದು ತಂದು ಇಟ್ಕೊಂಡ್ರೆ ಅಕ್ಕಾವು, ಒಮ್ಮಿಕ್ಲೆ ತರಕ್ಕೆ ದೊಡ್ಡ ಪಗಾರ ಎದರ್ಲಿ ಬರ್ಬೇಕು.
ಏನಿಲ್ರಿ. ಇಲ್ಲದ ನೋಡ್ರಮ್ಮ, ಹೆಂಗದ ನೋಡಮ್ಮ ಇವು, ಚಂದ
ಹಾಂ, ಚಂದ ಅದು ನೋಡ್ರಿ.
ತೋರ್ಸ್ ಮಮ್ಮಿಲೆ.
ಅದಿಲ್ರಿ ಇವ.
ಹ್ಞೂ
ಹಿಂಗಿರ್ಬೇಕ್ರಿಪ್ಪ ನಮಗೆ ಬೆಂಡಲ್ ಇಟ್ಟಿಟ್ಟ ಬೆಂಡಲ್ ಅದು ನಮ್ಗೆ ಚಂದ ಕಾಣಿಸಂಗಿಲ್ರಿ ನೋಡ್ರಿ ಮಲ್ಲಿ.
ಹ್ಞೂ, ಚಂದ ಅದು ನೋಡಿ ಬೆಂಡಾಲಿ, ಭಾರಿ ಅದು ನೋಡು, ಹೌದಾ,
ಅಯ್ಯ ಭಾರಿ ಅದವಲ್ಲ. ಹ್ಞೂ
ಹ್ಞೂ
ಮಸ್ತ್ ಅದು ನೋಡು.
ಭಾರಿ ಅದು ಬಿಡು ಮಮ್ಮಿ.
ಹ್ಞೂ ಹ್ಞೂ,
ಜಿಮ್ಕಿ ಬಿಟ್ಟು ಬಿಟ್ಟು ತಗೊಂಡ್ಬಿಡ್ಲಾರಿಪ್ಪ ನೀನು.
ಒಲೇವನ ನೋಡ್ತೆ.
ಚಂದ ಅದ ನೋಡಿ ಇವು, ಮಸ್ತ್ ಅದ ಡಿಸೈನ್, ಡಿಸೈನ್ ಮಸ್ತ್ ಅದ ಇವು.
ಇದ್ರಾಗ ಹಾಕಿಡ್ಬೆ ಅದಕ್ಕೆ, ಅವ್ರು ಇದ್ರಾಗ ಹಾಕವನು.
ಟೈಮ್ ಅದಾವ ಇನ್ನು, ಟೈಮ್ ಐತಿ, ಟೈಮ್ ಐತಿ ಇನ್ನು.
ಹಾಂ ಅದೇ
ಹ್ಞೂ
ಆತು ನೋಡಿ ಸಂತೆ, ಇಷ್ಟು ಸಂತೆ ಆತು ನೋಡಿ ಇವತ್ತು.
ಚಂದ ಅದಿಲ್ಲ. ಇವತ್ತು ಹೋಗಿ ಬೆಳಿಗ್ಗೆ ಹೋದವ್ರು ಈಗ ಬಂದ್ವಿ ನೋಡ್ರಿಪ್ಪ.
ಹನ್ನೆರಡುವರೆ ಹೋದ್ರ ಐದು ಗಂಟೆ ಬಂದ್ವಿ.
ಈಗ ಬಂದೆ. ಹ್ಞೂ,
ಹ್ಞೂ ಭಾಳ ಗದ್ಲ ರೀ, ಭಯಂಕರ ಗದ್ಲ ಅಲ್ಲೆಲ್ಲ. ನೋಡಂಗಿಲ್ಲ, ಇದು ಇದು ಬರಂಗಿಲ್ಲ ಅನ್ಮ ಹಿಂಗೆ ಹಾಕಕ್ಕಲ್ರಿ.
ಮಾರ್ಕೆಟ್ನ್ಯಾಗ ಬರ್ತೈತಿ.
ಇವತ್ತು ಹೋಗಿ ಇಷ್ಟೆಲ್ಲ ಖರೀದಿ ಮಾಡ್ಕೊಂಡು ಬಂದಿವ್ರಿಪ್ಪ. ಭಾಳ ಸುಸ್ತಾತ್ರಿ, ಎಲ್ಲಿ ಅಡ್ಡಾಡಂಗಿಲ್ಲಪ್ಪ. ಅಡ್ಡಾಡಂಗಿಲ್ಲ ಅಂದ್ರೂ ಅಡ್ಡಾಡಬೇಕ್ರಿ, ಅಲ್ಲಿ ಒಳಗೆಲ್ಲ ಆಟೋ ಹೋಗಂಗಿಲ್ಲಲ್ರಿ. ಅಮ್ಮ ಅಂತ ನೋಡ್ರಿ ಮಕ್ಕೊಂದ ಬಿಡ್ರಿ. ಭಾಳ ಸುಸ್ತಾಕತ್ತೇನ್ರಿ ಅಮ್ಮಗನ. ಮತ್ತು ನೂರು ಕೆ ಆಗಿದ್ದಕ್ಕೆ ಎಲ್ಲರೂ ಅಂದ್ರೆ ಎಲ್ಲರೂ ಕಮೆಂಟ್ ಮಾಡಾಕತ್ತೀರಿ ಕಂಗ್ರ್ಯಾಚುಲೇಷನ್ಸ್ ಅಂತೇಳಿ ಅಂದು. ಎಷ್ಟು ಕಮೆಂಟ್ ಬಂದವು ಅಂತ ಹೇಳಿದ್ರೆ ಅದು ರಿಪ್ಲೈ ಮಾಡೋಕ್ಕಾಗಲ್ತು ನನಗೆ, ಅಷ್ಟು ಕಮೆಂಟ್ ಬಂದವ್ರಿ. ಎಲ್ಲರಿಗೂ thank you so much ರೀ ಫ್ರೆಂಡ್ಸ್. ಇದೆಲ್ಲ ನೀವು ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ, ದೇವ್ರ ಆಶೀರ್ವಾದ ಇದ್ದಲ್ಲಿ ಇದೆಲ್ಲ ಆಗಕ್ಕೆ ಸಾಧ್ಯ ರೀ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತ ಅಂದು ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಮತ್ತು ಫ್ಯಾಮ್ಲಿ ಸಮೇತ ನಾನು ಅದ್ರದ್ದು ಇದು ಸೆಲೆಬ್ರೇಷನ್ ಮಾಡ್ತೀನಿ ರೀ ನೂರು ಕೆ ಇದ್ರಿ. ಅದು ಒಂದು ದಿನ ಯಾವಾಗ ಆಗುತ್ತಾ ನೋಡಿ ಅದನ್ನು ಸೆಲೆಬ್ರೇಷನ್ ಮಾಡೋರು ಇದ್ದೀರಿ ನಾವೀಗ. ಅದು ಬೇಗ ನಿಮ್ಗೆ ಆ ವಿಡಿಯೋ ಬರುತ್ತೆ ರೀ. ಎಲ್ಲರ ಸಪೋರ್ಟ್ ಹಿಂಗೆ ಇರ್ರಿ ಫ್ರೆಂಡ್ಸ್. ನಾವು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ರಿ, ಚಹಾ ಕುಡಿದ್ವಿ. ಆರೀಫ ಕೆಲಸ ಮಾಡಾಕತ್ರಿ. ಅರ್ಶಿ ಒಂದು ಹೋಮ್ವರ್ಕ್ ಐತ್ರಿ, ಹೋಮ್ವರ್ಕ್ ಮಾಡ್ಕಾಕತ್ಲಿ ಇವತ್ತು. ಆಕೆ ಬಾ ಅಂತ ಹೇಳಿದ್ರೆ ಬರಂಗಿಲ್ಲ ರೀ ಹುಬ್ಳಿಗೆ ರೀ. ಬಂದು ನಾವು ಬಂದಮೇಲೆ ಅಷ್ಟು ಏನರ ಒಂದು ಇದು ಮಾಡ್ಕೊಂತ ಕುತ್ಕೊಂಡ್ಬಿಡ್ತಾಳೆ ರೀ ಆಕೆ. ಹೋಲ್ ಬಿಡ ಅಂತೇಳಿ ಆಕೆ ಜೋಡಿ ಎಲ್ಲಿ ಇದು ಮಾಡ್ಕೊಂಡು ಕುಂದ್ರದು ಬಾ, ನೀ ಬಾಂಡೆ ತಿಕ್ ಹೋಗಂದೆ ಆರೀಫಾಗ. ಹೋದ್ರಿಕಿ ನಾನು ಸ್ವಲ್ಪ ದೇವ್ರ ದೀಪ ಹಚ್ಚಿಬಿಡ್ತೀನಿ ರೀ. ನಮ್ಮ ಸುಲ್ತಾನ ಬಂದಾನ ರೀ. ಏನು ಮಾಡತ್ತಿದ್ರಪ್ಪ ಅಮ್ಮಾರ?
ಕುಂತಿದ್ರ ಮಾಡಿ.
ಕುಂತಿದ್ರ? ಕಾಲೇಜ್ಗೆ ಹೋಗಿ ಬಂದೆ ನೀನು?
ಹ್ಮ್.
ನಮ್ಮ ಪಿಕ್ಚರ್ ಬರೀ ಅದು ಹೊಡೆದಾಟ ಪಿಕ್ಚರ್ ಬೇಕ್ರಿ ಅವು.
ಹುಲಿ ಬಂತ್ ಹುಲಿ.
ಹುಲಿ ಬಂತ್ರಿ,
ಹುಲಿ ಎರಡು ಬಂತು. ಕಾಲ್ ಕಾಲ ಹೋಗಿತ್ತು.
ಕಾರಣೆ ಹೋಗಿತ್ತಂತಂದು ಎರಡು ದಿನ ರೀ.
ಮತ್ತೆ ಮನೆ ಸೇರ್ಕೊಂತ.
ಅವನು ಕಾಲೇಜ್ ಸ್ಟಾರ್ಟ್ ಆಗೈತ್ರಿ ಈಗ. ಪಾಪ ಕಾಲೇಜ್ ಹೋಗ್ಕಂಡ್ರಿ ಅವನು. ಆರೀಫನ ಅಷ್ಟು ಬಂಡೆ ತೊಗೊಂಬಂದಿಟ್ಟಾಳ್ರಿ, ಬಂಡೆ ಭಾಳ ಅದಾವ.
ಇಲ್ಲಿ ಇವಾಗ ಬೇಸನ್ ಮಾಡಿದ್ದೆ ರೀ ನಾನು. ಸಾರಿತ್ತು, ಖಾಲಿ ಆಗೈತಿ, ಒಂದು ಸ್ವಲ್ಪ ಇತ್ತು ರೀ ಅದು. ಅದು ಒಂದು ಸ್ವಲ್ಪ ಐತಿ ಸಾರು. ಹಾಗಾಗಿ ಇವಾಗ ಕಿರಕ್ಸಲಿ ಇದು ಮಾಡಕ್ಕೆ ಕೊಟ್ಟೇನಿ ರೀ ಸೋಸಾಕ. ಕಿರಕ್ಸಲಿ ಸೋಸ್ ಕೊಟ್ರಪ್ಪ ಅಂತ ಹೇಳಿದ್ರೆ ಅದನ್ನು ಬರಬರ ಅಂತೇಳಿ ಪಲ್ಯ ಮಾಡಿಬಿಡ್ತೇನೆ. ಆಮೇಲೆ ಮಮ್ಮಿ ಬಂದು ರೊಟ್ಟಿ ಮಾಡ್ತಾರಂತ. ಇದೆಲ್ಲ ಈ ರೀತಿ ಕ್ಲೀನಾಗಿ ಒರೆಸ್ಕೊಂಬಿಡ್ಬೇಕ್ರಿ ಹೊಕ್ಕೆಟೆಲ್ಲ ಅದ.
ಇಲ್ಲಮ್ಮ ನಾನು ಕೂಡಿ ಸೊಪ್ಪು ಸೋಸಿದ್ರಿ, ಕಿರಿಕ್ ಸರಿ ಸೊಪ್ಪು ಎಂತ ಮಲ ಮಲ ಅಂತೈತಿ ನೋಡ್ರಿ, ಮಸ್ತ್ ಐತಿ. ಹರಿಪ ಅನ್ನ ಕಿಡಿಯಮ್ಮ ಪಟ್ ಪಟ.
ಈಗ ಟೈಮ್ ಏಳುವರೆ.
ಆ ಕಡೆ ಅನ್ನ ಕಿಟಿ, ಈ ಕಡೆ ರೊಟ್ಟಿ ಮಾಡಕ್ಕೆ ಕುಂತ್ಬಿಡವ ನೀನು. ನಾ ಅಮ್ಮರಿಗೆ ಒಂದು ಎರಡು ಬೇಕಂದ್ರೆ ಮಾಡ್ತೀನಿ ಅಂತ. ನಿನ್ನ ಚಲೋ ಹಾಕೋ ತಗೋ, ನಾ ಮಾಡ್ತೀನಿ ತಗೋ ಪಲ್ಯ.
ಪಲ್ಯ ಮಾಡ್ತೀನಿ ತಡಿವಾ. ಏನು ಬ್ಯಾ ಬೇಡ, ಒಂದು ಸೈಡ್ ಅನ್ನಕ್ಕೆ ಒಂದು ಸೈಡ್ ಪಲ್ಯ ಮಾಡಿ ಆಮೇಲೆ ರೊಟ್ಟಿ ಮಾಡ್ತೀನಿ.
ಪಲ್ಯ ನಾ ಮಾಡ್ತೀನಿ ತಗೋ, ನೀ ರೊಟ್ಟಿ ಮಾಡಕ್ಕೆ ಕುಂದ್ರು.
ಏನು ಕುಂತರಂತ ನಾ ಒಂದು ಐವತ್ತು ರೊಟ್ಟಿ ಮಾಡಲ್ಲ.
ಮತ್ತು ಅಮ್ಮಗೆ ಹೊಟ್ಟೆ ಹಸಿದಂತ ಅದಕ್ಕೆ ಮಾಡಿಬಿಡು. ಏ ಚಾರ್ ಹಾಕೋಬೇಕಿಲ್ಲ, ಕೊಡ್ಲೇನು ಚಾರ್ ಸುಲ್ತಾನ? ಕೊಡ್ಲೆ?
ನೇಗಟ್ಟು.
ರಕ್ತ ಹೊಂಟೀರ ಬೇಡ. ಇಲ್ಲ ನಾನು ಕಿರಿ ಸ್ವಲ್ಪ ಪಲ್ಯ ಮಾಡಿದ್ರಿ. ಹಾರಿ ಪರೋಟಿ ಮಾಡಕತ್ರಿ. ಇಲ್ಲಿ ನಮ್ಮ ಸಾನಿಯಾ ಬಂದಾಳ್ರಿ, ಅವ್ರಮ್ಮ ಬಂದಾರ್ರಿ. ಚಹಾ ಕೊಟ್ಟೆ ನಾನು. ಚಹಾ ಕುಡಿಯಕತ್ತಾರನ? ಇಲ್ಲ ಇಲ್ಲ, ವಿಡಿಯೋ ತೊಗೊಳಕತ್ತಾಳ್ರಿ ಆಕಿನ. ಈಕಿ ಹುಡುಗಿ ಹಿಟ್ಟು ಸ್ವಲ್ಪ ಹಾಕೋಬೇಕಿಲ್ಲ, ಇದನ್ನ ಒಂದು ತಿಕ್ಕಿ ಹಾಕೊಂಬಿಟ್ಟೈತಲ್ಲ, ಭಾಳ ಆಕೈತಿ ಇದು.
ಆ ಜಬ್ಕೇರಿ
ಹ್ಮ್ ನಮ್ಮ ಸುಮ್ಮನ್ನ ಇವು ತೊಗೊಂಬಂದಾಳ್ರಿ ಜಬ್ಕೇರಿ ಚಂದ ಅದಾವ.
ಚಂದ ಅದಾವೆ.
ಚಂದ ಅದಾವಪ್ಪ.
ಏ ಸೂಪರ್ ಅದಾವ, ಗಟ್ಟಿ ಐತದ.
ಹಾ ಮಸ್ತ್ ಅದಾವೆ.
ಯಾ ಅಪ್ಪ, ಕಂಗ್ರ್ಯಾಚುಲೇಷನ್ ವಾ.
ಹಾಂ Thank you.
ಇಲ್ಲ ಬೇ ಹೆಂಗದಾವು?
ಹೌದ್ರಿ, ಮಸ್ತ್ ಅದಾವು ನೋಡ್ರಿ, ಡಿಸೈನ್ ಮಸ್ತ್ ಅದಾವ.
ಮಸ್ತ್ ಚಂದ ಅದಾವು. ಹಾ ಭಾಳ ಚಂದ ಅದಾವ ಡಿಸೈನ್.
ಹ್ಞೂ ಭಾರಿ ಭಾರಿ ಅದ. ಅವ ಮ್ಯಾಗಿನ ಬೆಡ್ಡಲ್ಲಿ ಸ್ವಲ್ಪ ದೊಡ್ಡದಮ್ಮ, ದೊಡ್ಡದ ಇವು.
ಹ್ಮ್
ಕಂಗ್ರ್ಯಾಚುಲೇಷನ್.
Thank you Tamanna.
ಐತಲ್ಲ ಅಪ್ಪ, ಎಷ್ಟು ಡಿಸೈನ್ ನೋಡಿದ್ ಯಾವ ಮನ್ಸಿಗೆ ಬರ್ಲಿಲ್ಲ ಅಲ್ಲಿ.
ಹಾಂ ಇವು ಚಂದ ಇವು.
ಇವು ಫಸ್ಟ್ಗೆ ನೋಡಿರ್ತೀವಿ ಅವ ಮನ್ಸಿಗೆ ಬರೋದು.
ನಾವು ಬಂಗಾಲಿ ಮೊದಲೆಲ್ಲ ಬಂಗಾಲಿ ಡಿಸೈನ್ ತೊಗೊಂಡಿವಿ ಅವನ್ನ, ಅವು ಚಲೋ ಅದಾವ ಅವು.
ಹ್ಮ್
ಪ್ಲೇ ಬಟನ್ ಅಂದೆ.
ಹ್ಞೂ ಮಾಮ ದುವಾ ಕರ್ಮ.
ಆ ಇದು ಅದಕ್ಕೆ ಆಗ್ಲೇ ಇಲ್ಲ.
ನೋಡು ಸುಮ್ಮನ, ಇವು ಕೆಳಗಿನ ಜಬ್ಕೆ ಇದ್ವಲ್ಲ ಮದ್ವೆ ನಾವು ಇವು ಇದ್ರೊಳಗೆ ಬೆಂಡಲ್ಲಿ ತೊಗೊಂಡು ನೋಡಿ ಇವು ಎಷ್ಟು ದುಬಾರಿ ಅಂತಿದ್ ಬೆಂಡಲ್ಲಿಗೆ ಇವು.
ಹದಿನಾರು ಸಾವಿರ ಹೇಳಿದ್ರ ಅವು ಇಷ್ಟ ಬೆಂಡಲ್ಗೆ ಹದಿನಾರು ಸಾವಿರ.
ಹದಿನಾರು ಸಾವಿರ ಹೇಳಿದ್ರು ನೋಡು ಒಂದು ಬೆಂಡಲ್ಲಿಗೆ ಅಷ್ಟ.
ಇನ್
ಇವು ಇಷ್ಟಕ್ಕೆ ಹದಿನಾರು ಸಾವಿರ.
ಅಷ್ಟಕ್ಕ
ಹದಿನಾರು ಸಾವಿರ ಹೇಳಿದ್ರೆ ಕಡಿಮೆ ಮಾಡಿ ತಂದೆ ಬಿಡು. ಆಕಿ ಚೈನ್ ಪೈನಿ ಇದ್ದು ಹಾಕಿ.
ಹ್ಮ್ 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 ಮಸ್ತ್ ನೋಡಿ, ಇದಕ್ಕೆ ಇದಕ್ಕೆ ಹೊಂದೈತಿ ನೋಡಿ. ಹ್ಮ್
ಅಂದಿದ್ರ ನನಗೆ ಅಂತ ಬೆಂಡಿದ್ರೆ ಇದು ಅನಿಸ್ತೈತಿ, ಚಲೋ ಅನ್ಸೈತಿ ನನಗೆ.
ಹ್ಮ್
ಇವು ಸೋ ಸೇಮ್ ಅದಲ್ಲ ಪರ್ಸ್ ಅದ ಅಂಗಡಿ ಏನಮ್ಮ ಇವ್ರು ತಗೊಂಡಿದ್ರಲ್ಲ ಅದ ಅಂಗಡಿ ಒಳಗೆ ನಾವು ತಗೊಂಡಿದ್ದ.
ಹ್ಮ್ ಅದ ಅಂಗಡಿಗೆ ಮತ್ತೆ ಬಂದಿದ್ದು ಹೊಳ್ಳಿ
ಎಲ್ಲಿ ಸಿಟಿ ಒಳಗ ಅಲ್ಲೇ ಅಲ್ಲೇ ತಗೊಂಡಿದ್ ನಾವು.
ಹಾಂ
ಚಾಮರಾಜನಗರದಾಗ
ಹ್ಮ್
ಸೇಮ್ ಅಂಗಡಿನ.
ಮಸ್ತ್ ಅದ.
ಚಲೋ ಅದಾವ.
ಹ್ಮ್ ಇಷ್ಟ ಅದ ಹನುಮ ನಮ್ಮ ಬೆಂಡಲ್ಲಿ.
ಮತ್ತೆ ಇದು ಬುಗುಡಿ ಅದ ನೋಡ್ರಿ.
ಒಂದ್ ಬುಗಡಿ ಕಳ್ಕೊಂಬಿಟ್ಲ ಅಲ್ಲಿ ಈಕಿ.
ಯಾರ?
ನಂದು ಒಂದು ಮ್ಯಾಗಿನ ಬುಗುಡಿ ಹೋಗಿತ್ತ, ಅದನ್ನ ಹಾಕಿ ಮತ್ತೆ ಬುಗುಡಿ ತಗೊಂಡ್ಬಿಟ್ಟೆ.
ಹೌದನಾ?
ಹ್ಞೂ
ಹ್ಮ್
ಹ್ಞೂ
ಇವು ಎಷ್ಟು ಬಿದ್ದು
ಎಲ್ಲ ಕುಡ್ಸೆ ಇದು ಮಾಡಿದ್ವಿ ಅವನ್ನ. ಅವು ಕಷ್ಟ ಎಷ್ಟು, ಒಂಬತ್ತು ಸಾವಿರದ ಎಂಟು ಸಾವಿರದ ಆರ್ನೂರು ರೂಪಾಯಿ ಇದ್ರು ನೋಡು.
ನೋಡು,
ಹ್ಞೂ ಅವಕ್ಕೆ
ತಗೋ ಚಾ ಕುಡಿತೀಗನ.
ಇವು ಕಷ್ಟ.
ಅಷ್ಟ. ಹ್ಞೂ ಹನ್ನೊಂದು ಸಾವಿರ
ಹನ್ನೊಂದು ಸಾವಿರ ಹನ್ನೊಂದು ಸಾವಿರ
ಹನ್ನೊಂದು ಸಾವಿರ
ಹ್ಞೂ ಹನ್ನೊಂದು ಸಾವಿರ ಅಂತ ನೋಡು.
ಬುಗುಡಿಗೆ.
ನಾನು ಬುಗುಡಿ ಬರೀ ನಾಲ್ಕು ಸಾವಿರದ ನಾಲ್ಕುನೂರು ಹಾಕ್ಯಂಡ್ರ ಅವನ್ನ. ಇವು ಹಳೆಯಾಗುವ ಹಳೆ ಯಾರು ಅಕ್ಕಾರ ನೋಡು, ಹರಿಪಾಗ ಅವ್ರಿಗೆ ಕೊಡಾಕ ಇವು ತಗೋಬೇಕಲ್ವಾ?
जमा नवा मस्त जमा है, मस्त जमा है। हम्म मस्त कलर इसका।
ಇಲ್ಲ ಐತಲ್ಲ
ಮಾಮೂಲಿ ಅಂತ ತಗ್ಸಿದ್ವಿ,
ಹಾ
ಇದು ಒಂದು, ಮತ್ತೆ ಇದು ನೋಡು
ಮಾಮೂಲಿ ಅಂತ ತಗ್ಸಿದ್ಕೆ ಎಂಟು ಸಾವಿರ ಅಂತ, ಎಂಟು ಸಾವಿರ ಅಂತ ಅದಕ್ಕೆ
ಹೌದ್ರಿ.
ಇಲ್ಲ ಐತಲ್ಲ ಸುಮ್ಮನೆ.
ಇದು ಉಂಗ್ರ, ಉಂಗ್ರ ಅಂತ ತೊಗೊಂಬಂದ್ರನ?
ಹ್ಞೂ ಹ್ಞೂ ಇದೊಂದು ತೊಗೊಂಬಂದಿನಿ ಉಂಗುರ ಒಂದು, ಅದೊಂದು ತೊಗೊಂಬಂದಿ.
ಹ್ಮ್ ಹ್ಮ್ ಹಳೆಯ ಉಂಗ್ರ, ಬ್ರಾಸ್ಲೆಟ್, ಬೆಳ್ಳಿ ಉಂಗ್ರ ಒಂದು ಬ್ರಾಸ್ಲೆಟ್ ಚಂದ ಐತಿ ನೋಡಿ ಡಿಸೈನ್.
ಹ್ಞೂ ಇದು ಬೆಳ್ಳಿ ಉಂಗುರ. ಹ್ಞೂ
ಮಾಮೂಲಿಗೆ ತಗೊಂಡಂತ ಅದು ಎಂಟು ಸಾವಿರದ ಏಳ್ನೂರು ರೂಪಾಯಿ ಬ್ಯಾಸ್ಲೆಟ್.
ಆಮೇಲೆ ಇದು ಇವನ್ ಬೆಂಡಲ್ ತೊಗೊಂಬಂದಾರಿ. ಇವು ಫಸ್ಟಿಗೆ ಇದ್ವೇನ್ರಿ?
हम्म वो चौड़ा है
ಅದಿಲ್ಲಪ್ಪ, ಇವು ಫಸ್ಟಿಗೆ
ಹಾ
ಹಾಂ
ಇದ್ವು, ಇವು ಬೆಂಡಲ್ಲಿ
ಚಾಚಾ
ಅವು ಹಾಂ
ಸೆಟ್ ಮಾಡ್ಯಾರ.
मैं देखे नहीं मामा ये लेस
ಆಮೇಲೆ ಬಗು ತೊಗೊಂಬಂದಾರ್ರಿ. ಅವ್ರು ಇವತ್ತ ಮಸ್ತ್ ಬಂಗಾರ ಖರೀದಿ ಮಾಡ್ಬ ಮಾಡ್ಕೊಂಬಂದಾರ ನಮ್ಮ ಅಪ್ಪನ ಬಂಗಾರ ಮತ್ತು ಬೆಳ್ಳಿ.
मस्त अंगूठी मस्त चमक रहा है चांदी का है ये चांदी सुनना नहीं।
ಚಾಂದಿಗೆ ನಿಚ್ಚೆ ಸುನ್ನೆ. ಹ್ಞೂ ಹ್ಞೂ
ಹಳೆಯಾಗಂತ್ರಿ ಅವು.
हम्म मत ಕೊಡಬೇಕಲ್ಲ, ಮತ್ತು ಮಗಳು ಕೊಟ್ಟ ಮ್ಯಾಗ ಮತ್ತೆ ಎಲ್ಲ
ಇದು ಅಂತ.
ಇದನ್ನಂತ ಬ್ರಾಸ್ಲೆಟ್ ಒಂದು ನೋಡ್ರಿ, ದಪ್ಪ ಐತಿ.
ಕೊಡಬೇಕು. ಇದು ಚಲೋ ಐತೆ ನೋಡಿ. ಹ್ಞೂ ದಪ್ಪ ಐತಿ ಅದು.
ಹ್ಮ್
ಮಾಮೂಲಿ ಅಂತ ಕೇಳಾಕ್ ಹೋದ್ರ ಎಂಟು ಸಾವಿರದ ಏಳ್ನೂರು ರೂಪಾಯಿ ಹೇಳಿದ್ರು.
ಹ್ಮ್
ಹ್ಞೂ ಭಾಳ ರೇಟ್ ಹೇಳಿದ್ರು. ನನಗೆ ಅದ ಮನ್ಸಿಗೆ ಬಂತ.
ಏಳು ತಲಿ ಐತೆ ಅದು.
ಅದು ಏಳು ತೊಲಿ ಮ್ಯಾಲ ಐತಪ್ಪ ಅದು.
ಹೌದು, ನನಗೆ ಅದ ಮನ್ಸಿಗೆ ಬಂತ, ನನಗೆ ಅಂತದ ಮನ್ಸಿಗೆ ಬಂತ.
ಹಾ ಇದು ಏಳು ತಲಿ ಮ್ಯಾಗ ಐತಿ.
ಅಂತೇಳಿ
अभी क्या कर हाँ भाड़ा तो मैं
ಎಷ್ಟು ಸಸ್ತಾಗ್ಯ ನೋಡಿ ಅವು, ಹದಿನೇಳು ರೂಪಾಯಿ ಒಂದು ನೋಡು ಪ್ಯಾಂಟ್.
ಚಲೋ ನೋಡಿ ಇವು.
ಹ್ಞೂ, ಡೀಲ ಅದ ನೋಡು.
ಇಲ್ಲೇ ದೊಡ್ಡ ಲೈಟ್ ಹಚ್ಚಲೇ ಹಚ್ಚಾರ ನೋಡ್ಬೇ.
वो सब बिला को चाहे कत्ता
ದುರ್ಗದ ಬೈಲೊಳಗ. ಹಾಂ ಹಾಂ,
ದುರ್ಗದ ಬೇರೆ
ಹ್ಞೂ,
हाँ, मैं देखा नहीं
ಟಾಪ್ ಅಂತ ಅಷ್ಟು ಚಂದ ನೋಡು ಅಲ್ಲಿ. ಟಾಪ್ ತೋರ್ಸರ್ಸಿಯ, ಅದ್ರಾಗ ಐತೆನ ಅದು?
अभी क्या है?
ದೇಡ್ ಸಾವಿರ
ಚಲೋ ನೋಡ್ರಿ.
हाँ,
ರೂಪಾಯಿ ಕೇಕ್.
ಅಪ್ಸಿ ಮೆಸೇಜ್
कितना देर हो गया?
ಹ್ಞೂ,
अच्छा देख मैं
ಆ ಬ್ಯಾಗಿ ಬ್ಯಾಗಿ ಅಂತ ಹೇಳಿ ನಿಂದಿರ್ತಾಳ್ರಿ ಬ್ಯಾಗಿ ಮಗಸ್ ಮೊಸಡ್ಯಾಕಿ
ಏ ಬೇಡ, ಇವು ಚಂದ ಬಂದ ನೋಡ. ಇನ್ನು ಬ್ಯಾಸಿ ಬರ್ತೇನೆ, ಥಂಡಿ ಬರ್ತೈತೆ ನೋಡು, ಹಾಕ್ಯಾಂಬಿಡ್ರಿ ಇಂಥವು ಥಂಡಿ.
ಎರಡು ನೂರು ರೂಪಾಯಿಗೆ ಒಂದು ಅಂಗಿ ಇವು.
ನೋಡ್ರಿ ಎಷ್ಟು ಮೆತ್ತಗದಾವ.
ಹ್ಞೂ, ಇವು ಟಾಪ್ ಎಷ್ಟು ಚಂದ ನೋಡವು.
ಇವೇ ಕಲರ್ ಶರ್ವಾನ ಇತ್ತ ಕುಂತಿದ್ದೀವಿ ಒಂದ್ ಕಡೆ.
ಹ್ಮ್
किसी भी ऐसे
ಇವಕ್ಕೆ ಒಂದೊಂದು ಹೊಲಿಗೆ ಹಾಕಿಸ್ಬೇಕಪ್ಪ.
ಹ್ಞೂ, ಹಾಕೊಂತಾರ ಇಲ್ಲೇ.
अंदर कैसे है?
ಹ್ಞೂ
पैसे ने कार्ड है देखो।
कौन सा कार्ड देखो,
ये किसका तेरा नहीं
ಹಾಂ, ಇಕ್ಕಿದ್ರಿ ಇದು
कैश कार्ड क्या
ಅರ್ಸಿ ಅಂದ್.
ಅರ್ಶಿನ
ಹ್ಞೂ
ಆರಿಪನು ಸೇಮ, ಅದ್ರ ಕಲರ್ ಅಷ್ಟ ಚೇಂಜ್ ಆಕಿವು.
ಇದಲ್ಲ ಅರ್ಶಿನ
ये ओढ़नी क्या?
ಪ್ಯಾಂಟ ಮನ್ಸಿ ಬಂದವ ನನಗವು.
ಇದು
तमन्ना कैसे तमन्ना कैसे है?
ಹ್ಞೂ, ಓಡ್ನಿ ಆಕಿ ಅಂಥದ್ದು ತೊಗೊಂಡು ಓಡ್ನಿ.
ಹ್ಮ್
ಅದ ಕೇಳಿಲ್ಲ ನಾ ತಮ್ಮನಂದು ನೋಡಿ
ಇಂತ ಐಸತ್ಲೇಕ್ छोड़ तो रोज पहने का
ನೀನು. ಹಾಂ, ಅಂಥವು ತೊಗೊಂಬಿಡು ಸಾನಿ.
ಬೇ ದೇಡ್ ಸಾವಿರ ರೂಪಾಯಿ ಕುದ್ದು ಒಡ್ನ್ಯಾದೇಕಿ.
ಇದು ಏಳ್ನೂರು ರೂಪಾಯಿಗೆ ಎರಡು ಓಡ್ನಿ ಇವಾಗ. ಅವಾಗ ನೂರು ರೂಪಾಯಿಗೆ
ಲೂಸ್ ಲೂಸ್ ಚಲೋ ಅದಾವ್ರಿಪ್ಪ ಇವು.
कैसा बोलती हूँ ऐसा देख मजा दी।
ಒಂದಿದ್ದು, ಏಳ್ನೂರು ರೂಪಾಯಿಗೆ ಒಂದಿದ್ದು.
ಹ್ಞೂ,
ಹೆಂಗ್ ಹೇಳ್ತೀರ ಹಂಗ ನೋಡ್ರಿ.
ಹ್ಞೂ, ಅಮ್ಮನಿಗೆ ತಕ್ಕ ಮೊಮ್ಮಕ್ಕಳು ಅವರು.
ಇಲ್ಲೇ ಹಚ್ಚಾರ ಎಲ್ಲ.
ಹ್ಮ್
ಅಗಲದ ನೋಡ್ರಿ ಪ್ಯಾಂಟಿನ.
ಬಟ್ಟೆ ಸ್ವಚ್ಛ ಏಕ್ದಮ್ ये ಹೋಗ್ತಾರೆ.
ಇನ್ನೆರಡು ಓದ್ ನೋಡು ಸುಮ್ಮ ನಾವು.
ಏ ಮಸ್ತ್ ಆಗಿತ್ತಪ್ಪ ಇದು.
ಎಲ್ಲಾರು ಬಿಡ ಅಂತಾರೆ, ಫೋಟೋ ಬಿಡ ಅನ್ನತ್ತಾರ, ಅವ್ನು ವಿಡಿಯೋ ಬಿಡ ಅಂತ ಬಿಟ್ಟಿನಿ.
ಹ್ಮ್ ಹ್ಮ್ ಭಾರಿ ಅದಾವ.
ಹೆಂಗದ ನೋಡು ಮೆತ್ತಗೆ ಸೀರೆ,
ನೀವು ಉಟ್ಕೊಂಡಿದ್ದಲ್ಲ ಮಸ್ತ್ ಆಗಿತ್ತದು.
ಹೆಂಗೆ ಉಟ್ಕೊಂಡಿದ್ದು ಹಂಗೆ ಕುಂದ್ರವ್ ನೋಡವು.
ಹೌದೌದು,
ಹ್ಞೂ, ಅಷ್ಟು ಚಂದ.
ಯಾವ್ದು
ಕಲರ್ ಚಂದ ಐತೆ.
ಹ್ಞೂ
ಇದಕ್ಕೆ ಹಸಿರ್ದು ಇದು ಬಂದತ್ತಲ್ಲ, ಎದ್ದು
ನಂಬರ್?
ಹಾಂ,
ನಂಬರ್ ಗಾಡಿ ನಂಬರ್,
ಹೊಡಿತೈತೆ.
ಎದ್ದೊಳಕ್ಕೆ ಅದು ಡಾರ್ಕ್ ಭಾಳ ಐತಿ, ಇದು ಸ್ವಲ್ಪ ಇದೈತಿ, ಪಿಕ್ಕಸ್ ಐತಿ ಅದು.
ಇದು ಚಂದ ಐತಿ,
ಗಾಡಿ ನಂಬರ್ ಬೇಕು ನಮ್ಗೆ.
ಇದು ಇದು ಸ್ವಲ್ಪ.
ಹ್ಮ್
ಚಂದ ಕಾಣತೈತಿ.
ಹ್ಞೂ, ಇಲ್ಲ ಇವು ನಾವು ಉಟ್ಟಿದ್ವಲ್ಲ, ನಂದು ಬೇರೆ ಐತಿ.
ಹ್ಮ್
ಅದ ಅದ ಅಂತ ಚಂದ ಕಾಣತೈತಿ ಅಂತದ.
ಹೌದನ? ಹಾಂ, ಇವು ಇಂಥದ್ರೊಳಗೆ.
ಇದು ಹಸಿರ್ದು ಇದು ಬಂದೈತೆ ಪಲ್ಲು,
ಹಸ್
ಹ್ಞೂ
ಹಸಿರು ಜಂಪರ ಇದಕ್ಕ.
ಹಸಿರು ಜಂಪರ,
ಹಾಂ, ಹಸಿರು ಬ್ಲೌಸ್ ಐತಿ.
ಹ್ಮ್
ಹಸಿರು ಸೆರಗ.
ಏ
ಐತೆ ನೋಡಿ ಬ್ಲೌಸ್ ಕೆಳಗೆ.
ಹ್ಮ್
ಯಾವ ಗಾಡಿ?
ಇದನ್ ತೆಗಿ ಒಂದಿಟ.
ಹ್ಞೂ, ಅಲ್ಲೈತೆ ಅದ ಬ್ಲೌಸ್.
ನಂಬರ್ ನಂಬರ್ ಹೇಳ್ರಿ ಸಾಹೇಬ್ರ.
ಹಾಂ, ಅದ.
ಇದಲ್ಲ
ಹಾಂ,
ಹ್ಞೂ ಹ್ಞೂ
ಯಾಕ್ರಿ ಕಾಕ?
ಇದ ಬ್ಲೌಸ.
ಮಸ್ತ್ ಅದ ಬಿಡು, ಮೆತ್ತೋ ಇದು ಇದ್ದಂಗ ಐತ್ ನೋಡು.
ಹ್ಞೂ, ರೇಷ್ಮೆ ಸೀರೆ ಇದ್ದಂಗೆ ಅದ ಹಂಗೆ
ಮೂವತ್ತೊಂಬತ್ತು ಎಪ್ಪತ್ತೊಂದು ಒಂದು ಪ್ಲೇನ್ ಅದು.
ಕೋನ್ ಕಾಕ,
ಹ್ಮ್
ಚಂದದ. ಹುಡುಗರು ಏನು ಮಾಡ್ತಿದ್ರು ಪರಿಣ?
ಪ್ಲೇನ್ ಪ್ಲೇನ್
ಕೋನ್ ಕಾಕ.
ಹುಡುಗರು ಆಕೆ ಬಟ್ ಕುಂತಿದ್ಲು.
ಶಾಲೆ ಹೋಗಿಲ್ಲ ನಾ ಅಷ್ಟಲ್ಲಿ ಆಕಿ?
ಆಕಿನ್ನ ಹೋಗಿಲ್ಲ,
ಅಂದಿಲ್ಲ ಅಂದಿಲ್ಲ.
ಹೌದನಾ?
ಇದು ಒಮ್ಮೆ ಬಿಚ್ಚಿದ್ವಂದ್ರ
ಹೋಗ್ಕಳ.
ಹ್ಞೂ ಹ್ಞೂ
ಕೆ ಅರವತ್ತ್ಮೂರು.
ದೀಪಾವಳಿ ಚಿಟ್ಟಿ ಇತ್ತಲ್ಲ,
ಮನೆ ಚಾಲು ಹುಯಿ ಹ್ಮ್ ಬೇದನ.
ಹಾಂ,
ಹ್ಮ್ ಹ್ಮ್
ಎರಡು ಸೀರೆ ಹೋದ ನೋಡ್ರಿಪ್ಪ.
ಮೂವತ್ತರ ಕೆ ಎಮ್ ಎಫ್ ಬರ್ತೈತೆ ಅದು.
ಯಾರು ಬೇಕಂತ ಹೇಳಿದ್ರೆ ಪಡ್ಬಿಡ್ತಾರೆ. ಬನಾರಸಿ ಸೀರೆ ಬಿಡ್ರಿ ಅಂತ ಯಾಕತ್ತಿಲ್ಲ ನೋಡ್ರಿ. ಬನಾರಸಿ ಒಳಗೆ ಎಷ್ಟು ಕಲರ್ ಅದ ರೀ.
ಆರಲ್ಲ,
ಅದೇ ರೀ.
ನಾಲ್ಕು ಸೀರೆ
ಹಾಂ,
ಒನ್ ಏಟ್ ಒಂದಿರೈತಿ.
ಬನಾರಸ್.
ಒಂದು ಬಳ್ಳಿದಿತ್ತು, ಅದು ಒಂದು ಹೋ ಹೋತಿ ಪ್ಯಾಕ್ ಮಾಡಿದ್ವಿ ಇವು.
ಹಾಕಿ ಬಂದಿಲ್ಲ ಅದನ್ನ.
ಇಲ್ಲಮ್ಮ,
ನಾ ಹಾಕಿ ನಾವು ಒಳ್ಳೆ ಫೋಟೋ ಹಾಕಿ ನೋಡೋಣ ಅದನ್ನ.
ಹಸ್ರದೊಂದು ಹೋತಿದ್ರ, ಹಸ್ರದೊಂದು ಇತ್ತು, ಅದು ಹೋತು.
ಒಳ್ಳೆ ಫೋಟೋ ಹಾಕ್ರಿ ಅದನ್ನ ಸಾಹೇಬ್ರೆ.
ಇವೊಂದು ನಾಲ್ಕು ಉಳ್ದಾವ ನೋಡ್ರಿ. ಊಟ ಆತ್ರಿ.
ನೈ ಕೆತ್ತ ಬಿ ತೇಲ ಆ ಕುದ್ಬಾರ್ದು ಕಟ್ ಸರ್ವೆ ಕೆ केकले काले का दस रुपए का
ಊಟ ಮಾಡಿ ಆರಿಪ ಅವ್ರ ದಾದಿ ಮಚ್ಚರ್ದಾನಿ ಕಟ್ಟಿದ್ಲ, ಆಸಿಫು ಮಚ್ಚರ್ದಾನಿ ಮತ್ತು ಆರಿಪದ ಮಚ್ಚರ್ದಾನಿ ಇದು.
ಬಂದ್ ಗರಂ
देख रहे तो देखा.
ले मैं इसमें क्या था देखा.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.